Hi hello ನಮಸ್ತೆ, welcome to my YouTube channel. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ನನ್ನೆಲ್ಲ ಹೊಸ ವೀಡಿಯೋಗಳು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾನು ಮನೇಲೇ ಮೆಡ್ ಪೆಡಿಕ್ಯೂರ್ ಆಗಲಿ ಮೆನಿಕ್ಯೂರ್ ಆಗಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ ತೋರಿಸ್ಕೊಡ್ತಾ ಇದ್ದೀನಿ. ಇದು ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇರೋದು ಪೆಡಿಕ್ಯೂರ್ ಅಷ್ಟೇ. ಈಗ ನಮಗೆ ಸಮ್ಟೈಮ್ಸ್ ಅರ್ಜೆಂಟ್ ಇರುತ್ತೆ, ಹೊರಗಡೆ ಹೋಗಬೇಕಾಗಿರುತ್ತೆ, ಪಾರ್ಲರ್ಗೆ ಹೋಗೋದಕ್ಕೆ ಟೈಮ್ ಆಗೋದಿಲ್ಲ. ನಮಗೆ ಐದರಿಂದ ಹತ್ತು ನಿಮಿಷದಲ್ಲಿ ಹೇಗೆ ಮನೇಲೇ ಸುಲಭವಾಗಿ ಪೆಡಿಕ್ಯೂರ್ನ ಮಾಡ್ಕೋಬೋದು ಅಂತ ಹೇಳ್ಕೊಡ್ತೀನಿ. ಪೆಡಿಕ್ಯೂರ್ ಮಾಡೋ ರೀತಿಯೇ ಮೆನಿಕ್ಯೂರು ಮಾಡ್ಕೋಬೋದು. ಇವತ್ತಿನ ವೀಡಿಯೋ ನಾನು ತೋರಿಸ್ತಾ ಇರೋದು ಪೆಡಿಕ್ಯೂರ್. ದಯವಿಟ್ಟು ನನ್ನ ಚಾನಲ್ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ನನ್ನ ಚ ಹಾಗೆ ನನ್ನ ಚಾನಲ್ ಆಗಲಿ ನನ್ನ ವೀಡಿಯೋಸ್ ಆಗಲಿ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ನಮ್ಮ ವೀಡಿಯೋನ ನನ್ನ ಚಾನಲ್ನ ಶೇರ್ ಮಾಡಿ. ಈಗ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಹೇಗೆ ಪೆಡಿಕ್ಯೂರ್ ಮಾಡೋದು ಅಂತ ಬನ್ನಿ.
ನಾನಿಲ್ಲಿ ಪೆಡಿಕ್ಯೂರ್ ಮಾಡೋದಕ್ಕೆ ಅಂಥೇಳಿ ನೀರು ನೀರಿಗೆ ಉಪ್ಪು ಮತ್ತು ನಿಂಬೆಹಣ್ಣು ಹಾಕಿ ನಾನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೋಬೇಕು ಇದ್ರ ಜೊತೆಗೆ. ಚೆನ್ನಾಗಿ ಕುದ್ದ ಮೇಲೆ ಆಫ್ ಮಾಡ್ಕೋಬೇಕು. ನೋಡಿ, ಈ ಥರ ಇರುತ್ತೆ. ಪೆಡಿಕ್ಯೂರ್ ಮಾಡುವಾಗ ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಇದೇನೆ. ಈಗ ನಾನು ಈ ಕುದಿಸ್ಕೊಂಡಿರೋಂತಹ ಒಂದು ನೀರನ್ನು ಒಂದು ಬೇಷನ್ಗೆ ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ನೀವು ತಣ್ಣೀರನ್ನು ಮಿಕ್ಸ್ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ನಾನು ತಣ್ಣೀರನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಎರ ಎರಡು ಕಾಲುಗಳು ನಾವಿಟ್ಟಾಗ ಇದರೊಳಗೆ ನೀ ಕಾಲು ತುಂಬ ನೀರು ಬರಬೇಕು, ಕಾಲು ನೆನೆಯೋ ಹಾಗೆ ನೀರನ್ನ ಹಾಕ್ಕೋಬೇಕಾಗುತ್ತೆ ನಾವು. ಹಾಗೆ ನಾನು ಇದಕ್ಕೆ ಒಂದು ಸ್ವಲ್ಪ ಅಡುಗೆ ಸೋಡಾನ ಹಾಕೋತಾ ಇದ್ದೀನಿ. ಬೇಕಿಂಗ್ ಸೋಡಾ ಅಂತ ಹೇಳಿ ಸಿಗುತ್ತೆ, ಅದನ್ನು ಹಾಕ್ಕೋಬೇಕಾಗುತ್ತೆ. ಬೇಕಿಂಗ್ ಸೋಡಾ, ನಿಂಬೆಹಣ್ಣು, ಈ ಅರಿಶಿನ ನೀವೆಲ್ಲ ಹಾಕೋದು ಏಂತಕ್ಕೆ ಅಂದರೆ ಕಾಲಲ್ಲಿರೋ ಡರ್ಟ್ ಎಲ್ಲನೂ ಸಹ ಹೋಗುತ್ತೆ ಅಂತೇಳಿ. ಈಗ ನಾನು ಇದಕ್ಕೆ ಒಂದು ಪ್ಯಾಕೆಟ್ ಶಾಂಪು ಸಹ ಹಾಕೋತಾ ಇದ್ದೀನಿ. ಹಾಕೊಂಡಾದ್ಮೇಲೆ ಒಂದು ಸತಿ ನಾವು ಹೀಗೆ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ. ಎಲ್ಲ ಮಿಕ್ಸ್ ಮಿಶ್ರಣಗಳನ್ನ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಹಾಫ್ ನಿಂಬೆಹಣ್ಣು ಅಷ್ಟೇ ತೊಗೊಂಡಿದ್ದೀನಿ, ಹೋಲ್ ನಿಂಬೆಹಣ್ಣು ಸಹ ಹಾಕೋಬೋದು ಇಲ್ಲಿ ನಾವು. ಈಗ ಈ ಮಿಶ್ರಣದೊಳಗಡೆ ಎರ್ ನಿಮ್ಮ ಎರಡು ಕಾಲುಗಳನ್ನ ಹಾಕ್ಕೊಂಡು ಒಂದು ಐದು ನಿಮಿಷ ಬಿಡಬೇಕಾಗುತ್ತೆ.
ಇದನ್ನು ಕೈಗೂ ಸಹ ಪೆಡಿಕ್ಯೂರ್ ಮೆನಿಕ್ಯೂರ್ ಎರಡಕ್ಕೂ ನಾವು ಯೂಸ್ ಮಾಡ್ಕೋಬೋದು. ಕೈಗೂ ಸಹ ಇದೇ ಮಿಶ್ರಣದಲ್ಲಿ ಕ್ಲೀನ್ ಮಾಡ್ಕೋಬೇಕು. ಕೈಯಲ್ಲೂ ಸಹ ನೀವು ನೈ ಪಾಲಿಷ್ ಹಾಕಿದ್ರೆ ನೈ ಪಾಲಿಷ್ನ ರಿಮೂವ್ ಮಾಡ್ಕೊಂಡು ಫಸ್ಟು ಆಮೇಲೆ ಈ ಮಿಶ್ರಣಕ್ಕೆ ಅದು ಸೇಮ್ ಈಗ ಹೆಂಗೆ ಕಾಲಿಗೆ ನಾವು ಪೆಡಿಕ್ಯೂರ್ ಮಾಡ್ಕೋತಿದ್ದೀವಿ ಮೆನಿಕ್ಯೂರ್ ಹಾಗೆ ಮಾಡ್ಕೊಳ್ಳೋದು ಸೇಮ್ ಮೆಥಡು ಇರುತ್ತೆ. ನನ್ನ ಕೈಯೂ ಸಹ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಈಗ ಐದು ನಿಮಿಷ ಇದು ಕಾಲನ್ನ ನೆನೆಯೋಕ್ಕೆ ಬಿಡಬೇಕು. ಆವಾಗ ಆ ಸನ್ ಇದರಲ್ಲಿ ಆ ಟೈಮಲ್ಲೇ ನಿಂಬೆಹಣ್ಣು ಇರುತ್ತಲ್ಲ, ಆ ನಿಂಬೆಹಣ್ಣನ್ನ ಹೀಗೆ ನಾವು ಸ್ಕ್ರಬ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಎರಡು ಕಾಲನ್ನು ಸ್ಕ್ರಬ್ ಮಾಡ್ಕೋಬೇಕಾಗುತ್ತೆ ನಿಂಬೆಹಣ್ಣು ಇದರಲ್ಲಿ ಸಿಪ್ಪೆಲಿ. ನೋಡಿ ಹೀಗೆ ಇದನ್ನು ನೀವು ಹದಿನೈದು ದಿನಕ್ಕೆ ಒಂದು ಸತಿ ಆದರೂ ಮಾಡ್ಕೋಬೋದು, ವಾರಕ್ಕೊಂದು ಸತಿ ಆದರೂ ಮಾಡ್ಕೋಬೋದು. ಸ್ಕಿನ್ನು ಹೇಗೆ ಜ ಟ್ಯಾನ್ ಆಗಿರುತ್ತೋ ಅದ್ರ ಮೇಲೆ ಡಿಪೆಂಡು. ತಿಂಗ್ಳಿಗೆ ಎರಡು ಸತಿ ಮಾಡಿಕೊಂಡ್ರು ಓಕೆ. ಜಾಸ್ತಿ ಕಾಲಲ್ಲಿ ಕೈಯಲ್ಲಿ ಟ್ಯಾನ್ ಆಗಿದೆ ಅಂತ ಹೇಳಿದ್ರೆ ವಾರಕ್ಕೊಂದು ಸತಿ ಮಾಡ್ಕೋಬೇಕಾಗುತ್ತೆ. ವಾರಕ್ಕೊಂದು ಸತಿ ಮಾಡ್ಕೊತಾ ಬಂದರೆ ನಮ್ಮ ಕಾಲಲ್ಲಿ ಕೈಯಲ್ಲಿ ಏನೇನು ಡೆಡ್ ಸ್ಕಿನ್ಸ್ ಇರುತ್ತೆ, ಡರ್ಟಿ ಇರುತ್ತೆ, ಸನ್ ಸನ್ನಿಂದ ನಮ್ಮ ಸ್ಕಿನ್ ಏನು ಡ್ಯಾಮೇಜ್ ಆಗಿರುತ್ತೆ ಅದೆಲ್ಲನೂ ಸಹ ರಿಮೂವ್ ಮಾಡ್ಕೋಬೋದು. ಜಾಸ್ತಿ ಹದಿನೈದು ದಿನಕ್ಕೊಂದು ಸತಿ ತಿಂಗ್ಳು ಹದಿನೈದು ದಿನಕ್ಕೊಂದು ಸತಿ ಮಾಡ್ಕೋತೀರಾ ಅಂದರೆ ಅದು ಅಷ್ಟು ಎಫೆಕ್ಟಿವ್ ಆಗಿರಲ್ಲ. ಜಾಸ್ತಿ ಏನಾದರೂ ನಿಮ್ಮ ಕಾಲಲ್ಲಿ ಕೈಯಲ್ಲಿ ಟ್ಯಾನಿಂಗ್ ಇದ್ದರೆ ವಾರಕ್ಕೊಂದು ಸತಿ ಆದರೂ ಮಾಡ್ಕೋಬೇಕಾಗುತ್ತೆ ಸ್ಟಾರ್ಟಿಂಗು. ನೋಡಿ ಈ ಥರ ಬೆಳ್ಗುಳ್ಗೆಲ್ಲನೂ ಸಹ ನೀಟಾಗಿ ಉಜ್ಕೋಬೇಕಾಗುತ್ತೆ. ಮತ್ತು ಇದು ಮಾಡ್ಕೊಳ್ಳೋದ್ರಿಂದ ನಮ್ಮ ಕಾಲು ಏನು ಒಡೆದಿರುತ್ತೆ ಹಿಮ್ಮಡಿ ಈ ಬೆರಳುಗಳ ಹತ್ರ ಎಲ್ಲ ಚೆನ್ನಾಗಿ ಅದೆಲ್ಲ ಡೆಡ್ ಸ್ಕಿನ್ಸ್ ಎಲ್ಲನೂ ಸಹ ರಿಮೂವ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ಐದು ನಿಮಿಷ ಆಗಿದೆ, ನೆಂದಿದೆ. ಈಗ ಇದನ್ನು ಇದರಲ್ಲಿರೋ ಡೆಡ್ ಸ್ಕಿನ್ ಎಲ್ಲನೂ ಹೇಗೆ ರಿಮೂವ್ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಇದು ಬಂದು ಪೆಡಿಕ್ಯೂರ್ ಟೂಲ್ ಅಂತ. ಇದನ್ನು ನಾನು ಬೈ ಮಾಡಿದ್ದು ಫ್ಲಿಪ್ಕಾರ್ಟಲ್ಲಿ. ನಿಮಗೇನಾದರೂ ಈ ಪ್ರಾಡಕ್ಟ್ ಲಿಂಕ್ ಬೇಕು ಅಂದರೆ ನನಗೆ ಲಿಂಕ್ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ನೋಡಿ. ಇವಾಗ ಇದನ್ನು ಈ ಟೂಲ್ನ ತೊಗೊಂಡು ಸೊ ಬ್ರಷ್ ಇರುತ್ತೆ, ಇದು ಫೋರ್ ಇನ್ ಒನ್ ಅಂತ ಹೇಳ್ಬೋದು. ಈ ಬ್ರಷ್ ಇರೋ ಜಾಗದಲ್ಲಿ ನಮ್ಮ ಕಾಲುಗಳನ್ನ ಚೆನ್ನಾಗಿ ಈ ಥರ ಉಜ್ಕೋಬೇಕಾಗುತ್ತೆ.
ನೀಟಾಗಿ ಬೆಳ್ಗುಳು, ಇಮ್ಮಡಿ ಎಲ್ಲೆಲ್ಲಿ ಒಡೆದಿರುತ್ತೋ ಕಾಲು ಅಲ್ಲೆಲ್ಲ ನೀಟಾಗಿ ಇದರಿಂದ ಉಜ್ಕೋಬೇಕಾಗುತ್ತೆ. ಈಗ ಈ ಥರ ಒಡೆದಿರೋ ಇಮ್ಮಡಿಗಳನ್ನ ಇದ ಅಂದರೆ ಇದೊಂಥರ ಸ್ವಲ್ಪ ಸ್ಟೋನ್ ಸ್ಟೋನ್ ಅಂತ ಹೇಳ್ಬೋದು. ಇದರಿಂದ ನಾವು ಈ ಒಡೆದಿರೋ ಸಿಪ್ಪೆ ಸಿಪ್ಪೆ ಎಲ್ಲ ಒಡೆದಿರೋದೆಲ್ಲ ನೋಡಿ ಈ ಥರ ಈ ಥರ ಎಲ್ಲ ಇರುತ್ತಲ್ಲ, ಇದೆಲ್ಲ ಡೆಡ್ ಸ್ಕಿನ್ಸ್ ಅಂತಾರೆ. ನಾವೇನು ಮಾಡಬೇಕು, ನೆನೆಸಿರ್ತೀವಲ್ಲ ಇದೆಲ್ಲ ಚೆನ್ನಾಗಿ ನೆಂದಿರುತ್ತೆ. ಹಾಗಾಗಿ ಈ ಸ್ಟೋನಿಂದ ನಾವು ಈ ಥರ ಸ್ಕ್ರಬ್ ಮಾಡ್ಕೋಬೇಕು. ಆವಾಗ ಏನಾಗುತ್ತೆ, ಡೆಡ್ ಸ್ಕಿನ್ಸ್ ಎಲ್ಲನೂ ರಿಮೂವ್ ಆಗುತ್ತೆ. ಎರಡು ಕಾಲುಗಳು ಸಹ ಹಾಗೆ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ಥರ ನೋಡಿ ಈ ಥರ ಡೆಡ್ ಸ್ಕಿನ್ ಎಲ್ಲ ಏನಿರುತ್ತೆ ಇದರಿಂದ ನಾವು ಸ್ಕ್ರಬ್ ಮಾಡಿಕೊಂಡಾಗ ನೀಟಾಗಿ ಎಲ್ಲನೂ ರಿಮೂವ್ ಆಗುತ್ತೆ. ಆವಾಗ ಸ್ಕಿನ್ನು ಕ್ಲಿಯರಾಗಿ ಕಾಣುತ್ತೆ. ನೋಡಿ ಎಷ್ಟು ನೀಟಾಗಿ ಸ್ಕಿನ್ಗಳು ಕ್ಲಿಯರ್ ಆಗಿದೆ. ಈಗ ಮತ್ತೆ ಇದು ವಾಶೆಲ್ಲ ಆದಮೇಲೆ ಪ್ಲೈನ್ ವಾಟ್ರಿಂದ ಕಾಲನ್ನ ಮತ್ತೆ ಡಿಪ್ ಮಾಡ್ಕೊಂಡು ನೀಟಾಗಿ ಈ ಥರ ಒಂದು ಒಣಗಿರೋ ಬಟ್ಟೆಯಲ್ಲಿ ಒರೆಸ್ಕೋಬೇಕು. ನಿಮಗೆ ಗೊತ್ತಾಗ್ತಿದೆ ಡಿಫ್ರೆನ್ಸು. ನೋಡಿ ಸ್ವಲ್ಪ ಡರ್ಟ್ ಎಲ್ಲನೂ ರಿಮೂವ್ ಆಗಿ ಸನ್ ಟ್ಯಾನಿಂದ ಸನ್ ಟ್ಯಾನು ಸ್ವಲ್ಪ ರಿಮೂವ್ ಆಗಿದೆ. ಈಗ ಇದಕ್ಕೆ ನಿಮ್ಮ ನಿಮ್ಮ ಹತ್ರ ಯಾವುದು ಮಾಯ್ಶ್ಚರೈಸರ್ ಕ್ರೀಮ್ ಇರುತ್ತೆ ಹಾಕ್ಕೋಬೋದು. ನನ್ನ ಹತ್ರ ಇಲ್ಲಿ ಫುಟ್ ಕ್ರೀಮೇ ಇದೆ, ಅದನ್ನು ನಾನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನಾನು ಯೂಸ್ ಮಾಡೋದು ಫುಟ್ ಕ್ರೀಮ್ ಬಂದು ಇದಿರುತ್ತೆ. ಇದನ್ನು ನಾನೀಗ ಕಾಲಿಗೆ ಅಪ್ಲೈ ಮಾಡ್ಕೋತೀನಿ. ಈ ಕ್ರೀಮ್ ತುಂಬ ಕಾಲಿಗೆ ನರಿಶ್ ಕೊಡುತ್ತೆ. ಹಾಗೆ ಎಲ್ಲೆಲ್ಲಿ ಕ್ರ್ಯಾಕ್ಸ್ ಆಗಿರುತ್ತೆ ನಿಮಗೆ ಅದೆಲ್ಲ ಅದರೆಲ್ಲನೂ ಚೆನ್ನಾಗಿ ನಿಮಗೆ ಕ್ಯೂರ್ ಆಗುತ್ತೆ. ಇದು ಪ್ರಾಡಕ್ಟು ತುಂಬ ಚೆನ್ನಾಗಿದೆ. ನಿಮಗೂ ಏನಾದರೂ ಈ ಪ್ರಾಡಕ್ಟು ಪ್ರಾಡಕ್ಟ್ ನೇಮ್ ಬೇಕಿತ್ತಂದರೆ ಇದು ನಾನು ಆ್ಯಕ್ಚುಲಿ ಆಫ್ಲೈನಲ್ಲಿ ತೊಗೊಂಡಿದ್ದು, ಆನ್ಲೈನ್ ಸಹ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲಿ ಎಲ್ಲ ಸಿಗುತ್ತೆ. ನಿಮಗೇನಾದರೂ ಬೇಕಿತ್ತು ಅಂದರೆ ನನಗೆ ಇನ್ಬಾಕ್ಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಪ್ರಾಡಕ್ಟ್ ಯಾವುದು ಅಂತ ಹೇಳಿ ನಾನು ನಿಮಗೆ ಕಳಿಸ್ಕೊಡ್ತೀನಿ.
ಇದನ್ನು ನೈಟು ಯೂಸ್ ಮಾಡ್ಬೋದು, ಡೇನೂ ಯೂಸ್ ಮಾಡ್ಬೋದು. ರಾತ್ರಿ ಮಲ್ಕೊಳ್ಳುವಾಗ ಕಾಲಿಗೆ ಹಾಕ್ಕೊಂಡು ಇದನ್ನು ಪೂರ್ತಿ ಎಲ್ಲೆಲ್ಲಿ ನಿಮಗೆ ಕ್ರ್ಯಾಕ್ಸ್ ಆಗಿರುತ್ತೆ ಅಲ್ಲೆಲ್ಲ ಹಾಕ್ಕೋಬೇಕು, ಚೆನ್ನಾಗಾಗುತ್ತೆ ಸ್ಕಿನ್ನು. ನನ್ನ ನಾನು ಸ್ಟಾರ್ಟಿಂಗ್ ಇದು ತೊಗೊಂಡು ಒಂದು ಮಂತ್ ಆಯ್ತಾ ಬಂತು, ತುಂಬ ಚೆನ್ನಾಗಿ ಯೂಸ್ ಆಗಿದೆ ನನಗೆ. ನೋಡಿ ನೀವೇ, ಬೆಸ್ಟ್ ಮನೇಲೇ ಪೆಡಿಕ್ಯೂರ್ನ ನಾವು ಮಾಡ್ಕೋಬೋದು. ಈಗ ಇದಕ್ಕೆ ನೈ ನಮ್ಮ ನೈಲ್ಸ್ಗೆ ನೈ ಪಾಲಿಷ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ನೋಡಿ, ಕಾಲಿಗೆ ನೈ ಪಾಲಿಷ್ ಹಾಕಿ ಫಿನಿಶಿಂಗ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ ಕಾಣ್ತಿದೆ ಕಾಲುಗಳು ಅಂತ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್.